ಗುರುವೇ, ಚೈನಾ ಮತ್ತೊಂದು ಅದ್ಭುತನ ಸಾಧನೆ ಮಾಡಿದೆ. ನೆಲದ ಮೇಲೆ ತೇಲುವ ರೈಲ್ನ ಅನಾವರಣ ಮಾಡಿದ್ದಾರೆ. ವಿಮಾನದ ಸ್ಪೀಡ್ನಲ್ಲಿ ಹೋಗುವ ರೈಲ್ನ ಅನಾವರಣ ಮಾಡಿದ್ದಾರೆ. ಚೈನಾ ಇದನ್ನೆಲ್ಲ ಸಾಧಿಸಿದಾದರೂ ಹೇಗೆ? ಸ್ನೇಹಿತರೆ, ಬೆಂಗಳೂರಿಂದ ಬೆಳಗಾವಿಗೆ 1 ಗಂಟೆ, ಚೆನ್ನೈಯಿಂದ ಬೆಂಗಳೂರಿಗೆ ಕೇವಲ ಅರ್ಧ ಗಂಟೆ, ಮುಂಬೈಯಿಂದ ಬೆಂಗಳೂರಿಗೆ 2 ಗಂಟೆ, ಬೆಂಗಳೂರಿಂದ ಡೆಲ್ಲಿಗೆ 4 ಗಂಟೆಗಳ ವಿಮಾನ ಪ್ರಯಾಣ ಇರ್ತದೆ. ಆ ವಿಮಾನದ ಸ್ಪೀಡ್ನಲ್ಲಿ ರೈಲು ಚಲನೆ ಮಾಡುತ್ತೆ. ಅದು ನಮ್ಮ ದೇಶದಲ್ಲ, ಚೀನಾದಲ್ಲಿ. ಸ್ನೇಹಿತರೆ, ಇಡೀ ಪ್ರಪಂಚವೇ ಯುದ್ಧ ಸಂಘರ್ಷ ಅಂತ ಬ್ಯುಸಿಯಾಗಿದ್ರೆ ಚೈನಾ ಇದನ್ನೆಲ್ಲವನ್ನು ಬಿಟ್ಟು ಹೊಸ ಹೊಸ ಡೆವಲಪ್ಮೆಂಟ್, ನ್ಯೂ ಟೆಕ್ನಾಲಜಿನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಚೈನಾ ಅನಾವರಣ ಮಾಡಿರುವ ಈ ಹೈ ಸ್ಪೀಡ್ ರೈಲಿನ ಬಗ್ಗೆ ಇಡೀ ವಿಶ್ವವೇ ಮಾತಾಡ್ಕೊಳ್ತಾ ಇದೆ. ಚೈನಾ ಈ ಹೈ ಸ್ಪೀಡ್ ರೈಲ್ನ ಯಾವ ರೀತಿ ಡೆವಲಪ್ ಮಾಡಿದೆ, ಇದರ ವಿಶೇಷತೆ ಏನು ಅನ್ನೋದನ್ನು ಪಾಯಿಂಟ್ ಟು ಪಾಯಿಂಟ್ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕು. ನಂಬರ್ 1, ಗಂಟೆಗೆ 620 ಕಿಲೋಮೀಟರ್ ವೇಗ ಮ್ಯಾಗ್ಲಿವ್ ಟ್ರೈನ್ ಇದು, ಓಕೆನಾ? ಈ ಟ್ರೈನು ಸಾಮಾನ್ಯ ಟ್ರೈನ್ ಅಲ್ಲ. ಈ ಮ್ಯಾಗ್ಲಿವ್ ಟ್ರೈನ್ಗೆ ವೀಲೇ ಇರಲ್ಲ, ಚಕ್ರನೇ ಇಲ್ಲ. ಇದೊಂದು ಮ್ಯಾಗ್ನೆಟಿಕ್ ಲೆವಿಟೇಷನ್ ಶಕ್ತಿಯಿಂದ ಇದು ಮುಂದಕ್ಕೆ ಚಲನೆ ಮಾಡ್ತದೆ. ಈ ಟ್ರೈನ್ನ ವೇಗ ಬಂದು ಗಂಟೆಗೆ 620 ಕಿಲೋಮೀಟರ್ ವೇಗದಲ್ಲಿ ಈ ರೈಲು ಚಲಿಸುತ್ತೆ. ಇನ್ನು ಎರಡನೇ ಪಾಯಿಂಟ್ ಬಂದು, ಇದಕ್ಕೆ ಯಾವುದೇ ಡ್ರೈವರ್ ಇರಲ್ಲ ಮತ್ತು ಯಾವ ರೀತಿಯ ಸೌಂಡು ಕೂಡ ಬರಲ್ಲ. ಹೌದು ಸ್ನೇಹಿತರೆ, ಚೀನಾ ಅನಾವರಣ ಮಾಡಿರುವ ಈ ಹೈ ಸ್ಪೀಡ್ ರೈಲಲ್ಲಿ ಯಾವುದೇ ರೀತಿಯ ಡ್ರೈವರ್ ಇರಲ್ಲ. ಇದು ಆಟೋಮ್ಯಾಟಿಕ್ ಫಂಕ್ಷನಿಂದ ರನ್ ಆಗುತ್ತೆ ಈ ರೈಲು. ಮತ್ತು ಈ ರೈಲು ಚಲನೆ ಮಾಡ್ಬೇಕಾದ್ರೆ ಯಾವುದೇ ರೀತಿಯ ಸೌಂಡು ಕೂಡ ಬರಲ್ಲ, ಸ್ಮೂತಾಗಿ ಚಲನೆ ಮಾಡುತ್ತೆ. ನಂಬರ್ 3 ಬಂದು, ಈ ಟ್ರೈನು ಗಂಟೆಗೆ 620 ಕಿಲೋಮೀಟರ್ ವೇಗದಲ್ಲಿ ಚಲನೆ ಮಾಡುತ್ತೆ. ಸ್ನೇಹಿತರೆ, ಚೀನಾ ಅನಾವರಣ ಮಾಡಿರುವ ಈ ಹೈ ಸ್ಪೀಡ್ ರೈಲು ಗಂಟೆಗೆ 620 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಅಂದರೆ 5.5 ಸೆಕೆಂಡಲ್ಲಿ 1 ಕಿಲೋಮೀಟರ್ ಡಿಸ್ಟೆನ್ಸ್ನ ಕವರ್ ಮಾಡುತ್ತೆ. ಈ ರೀತಿಯ ರೈಲ್ನ ಅನಾವರಣ ಮಾಡಿರೋದ್ರಿಂದ ಇಡೀ ವಿಶ್ವದ ಸಾರಿಗೆ ಸಂಪರ್ಕದಲ್ಲಿ ಇದೊಂದು ಹೊಸ ಆಯಾಮ ಅಂತಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಇನ್ನು ಚೀನಾ ಇದೇ 20 ವರ್ಷಗಳ ಹಿಂದೆ ಅದರಲ್ಲಿ ಹೈ ಸ್ಪೀಡ್ ಇಂಜಿನ್ ಇರುವ ಟ್ರೈನ್ಗಳೇ ಇರಲಿಲ್ಲ. ಅದು ಬೇರೆ ದೇಶಗಳಾದ ಜರ್ಮನಿ, ಯುರೋಪ್ ಅಥವಾ USA ಅಂತೆ ಕಂಟ್ರಿಗಳಿಂದ ಇಂಜಿನ್ ಮತ್ತು ಇಂಜಿನ್ ಪಾರ್ಟ್ಸ್ಗಳನ್ನ ತರಿಸ್ಕೊಂಡು ಇಲ್ಲಿ ಡೆವಲಪ್ ಮಾಡಿ ಅವರ ದೇಶದಲ್ಲಿ ಅದನ್ನು ರನ್ ಮಾಡ್ತಾ ಇರ್ತಾರೆ. ಆದರೆ ಕಾಲಕ್ರಮೇಣ ಈ ಚೀನಾ ಆ ಇಂಜಿನ್ಗಳ ಕಾಪಿ ಮಾಡಿ ತಾನೇ ಸ್ವಂತವಾಗಿ ಬಿಲ್ಡ್ ಮಾಡೋಕ್ಕೆ ಶುರು ಮಾಡುತ್ತೆ. ಈಗ ಹೈ ಸ್ಪೀಡ್ ಇಂಜಿನ್ನ ಎಲ್ಲ ಪಾರ್ಟ್ಸ್ಗಳನ್ನು ಕೂಡ ಅದೇ ದೇಶದಲ್ಲಿ ತಯಾರಿಸ್ತಾ ಇದೆ. ಇನ್ನು ಚೀನಾ ಹೇಳಿಕೆ ಕೊಟ್ಟಿರುವ ಪ್ರಕಾರ ಕಳೆದ 20 ವರ್ಷಗಳಲ್ಲಿ ಚೀನಾ 48,000 ಕಿಲೋಮೀಟರ್ ಹೈಸ್ಪೀಡ್ ಇಂಜಿನ್ ರೈಲ್ನ ಕಂಬಿಗಳನ್ನು ಹಾಕ್ಸಿದೆ ಅದರ ದೇಶದಲ್ಲಿ. ಇನ್ನು ಚೀನಾದ ಬಗ್ಗೆ ಹೇಳಬೇಕು ಅಂದರೆ, ಬಲಿಷ್ಠ ರಾಷ್ಟ್ರಗಳಾದ USA, Germany, ಯುರೋಪ್ನಂಥ ದೇಶಗಳು ಆರ್ಥಿಕವಾಗಿ ಮತ್ತು ತಾಂತ್ರಿಕವಾಗಿ ಮುಂದೆ ಇದ್ರೂ ಕೂಡ ಚೀನಾಗೆ ಪೈಪೋಟಿ ಕೊಡೋಕ್ಕಾಗ್ತಾ ಇಲ್ಲ ಈ ಹೈ ಸ್ಪೀಡ್ ಇಂಜಿನ್ನ ತಯಾರಿಕೆಯಲ್ಲಿ. ಅಂಥದ್ರಲ್ಲಿ ನಮ್ಮ ಭಾರತದ ಕಥೆನ ನಾವು ಹೇಳಲೇಬೇಕಾಗಿಲ್ಲ. ಯಾಕೆಂದರೆ ಟ್ರೈನ್ಗಳ ವಿಚಾರದಲ್ಲಿ ನಾವು ತುಂಬ ಹಿಂದೆ ಇದ್ದೀವಿ. ನಿಮಗೆ ಗೊತ್ತು, ನಮ್ಮ ದೇಶಕ್ಕೆ ಬುಲೆಟ್ ಟ್ರೈನ್ ಬರಬೇಕು ಅಂದರೂ ಮಿನಿಮಮ್ ಇನ್ನು 4ರಿಂದ 5 ವರ್ಷ ನಾವು ಕಾಯಬೇಕಾಗುತ್ತೆ. ಸ್ನೇಹಿತರೆ, ಈ ಚೀನಾ ರೆಡಿ ಮಾಡಿರುವ ಈ ಹೈ ಸ್ಪೀಡ್ ರೈಲಿನ ಉಪಯೋಗ ತುಂಬ ಇದೆ ಅಲ್ಲಿನ ಸ್ಥಳೀಯರ ಚೀನಿಯರಿಗೆ. ಯಾಕೆಂದರೆ ಅವರು ಸುಲಭವಾಗಿ ಮತ್ತು ವೇಗವಾಗಿ ತಮ್ಮ ತಮ್ಮ ಊರುಗಳಿಗೆ ತಲುಪ್ಬೋದು. ಅದಕ್ಕಿಂತ ಹೆಚ್ಚಾಗಿ ಚೀನಾದ ಹೈ ಸ್ಪೀಡ್ ಟ್ರೈನ್ನ ರೇಟು ಪರ್ ಕಿಲೋಮೀಟರ್ಗೆ 9 ರೂಪಾಯಿ ಅಥವಾ 8 ರೂಪಾಯಿ ಇದೆಯಂತೆ. ಆದ್ದರಿಂದ ಅಲ್ಲಿನ ಸ್ಥಳೀಯ ಚೀನಿಯರು ವಿಮಾನವನ್ನು ಬಿಟ್ಟು ಎಲ್ಲರೂ ಕೂಡ ಈ ಟ್ರೈನ್ನಲ್ಲೇ ಕೂಡ ಟ್ರಾವೆಲ್ ಮಾಡ್ತಿದ್ದಾರಂತೆ. ಸ್ನೇಹಿತರೆ, ನಾವಿಲ್ಲೊಂದು ಗಮನಿಸಬೇಕಾಗಿರೋದು ಏನು ಅಂದರೆ, ಚೀನಾ ವರ್ಷ ವರ್ಷ ಹೊಸ ಹೊಸ ಡೆವಲಪ್ಮೆಂಟ್ ಅಥವಾ ಹೈ ಸ್ಪೀಡ್ ಇಂಜಿನ್ಗಳ ವಿಭಾಗದಲ್ಲಿ ನಂಬರ್ 1 ಸ್ಥಾನ ಪಡೀತಾ ಇದೆ. ಅದು ಹೊಸ ಹೊಸ ಡೆವಲಪ್ಮೆಂಟ್ನಲ್ಲಿ ಮುಂದೆ ಆಗ್ತಾ ಇದೆ. ಇನ್ನು ಚೀನಾದ ಈ ಸಾಧನೆಗೆ ಕಾರಣ ಏನಪ್ಪ ಅಂತ ಹುಡುಕ್ದಾಗ ಗೊತ್ತಾಗಿದ್ದು ಚೀನಾದಲ್ಲಿರುವ ಅದ್ಭುತ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಅಲ್ಲಿ ಕೆಲಸ ಮಾಡುವವರ ಕಾರ್ಯವೈಖರಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಅಲ್ಲಿ ನಾವೆಲ್ಲ ಕೇಳಿರ್ತೀವಿ, ಚೀನಾದಲ್ಲಿ ಒಂದು ಬ್ರಿಡ್ಜ್ನ 24 ಗಂಟೆಲೇ ಕಟ್ಟಿದ್ರಂತೆ, ಒಂದು ರೈಲ್ವೆ ಸ್ಟೇಷನ್ನ ಒಂದೇ ದಿನದಲ್ಲಿ ಮುಗಿಸಿದಾರಂತೆ ಅಂತ. ಸೊ ಅಲ್ಲಿ ಕೆಲಸ ಮಾಡುವವರ ಕಾರ್ಯವೈಖರಿ ಇಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಕೂಡ ಈ ಥರ ಒಂದು ಕ್ರಾಂತಿಕಾರಿ ಆಗಬೇಕು, ಈ ಥರ ಒಂದು ಡೆವಲಪ್ಮೆಂಟ್ ಆಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.